Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
kaadasiddeshwara ಸ್ವಾಮೀಜಿಗೆ ವಿಜಯಪುರ ಜಿಲ್ಲಾ ಪ್ರವೇಶಕ್ಕೆ ನಿಷೇಧ ವಿಚಾರ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ a s patil nadahalli ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಡಸಿದ್ದೇಶ್ವರ ಶ್ರೀಗಳು ರೈತರ ಸ್ವಾಮೀಜಿ, ರೈತರ ಮಗ ಅಂತಾನೆ ಪ್ರಸಿದ್ಧಿ. ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಅವರಿಗೆ ಅಭಿಮಾನಿಗಳಿದ್ದಾರೆ. ಅವರು ಕಾಯಕ ಯೋಗಿ ಶ್ರೀಗಳು, ಬೂಟಾಟಿಕೆಯ ಸ್ವಾಮೀಜಿಗಳಲ್ಲ. ಅವರು ಹುಟ್ಟಿದ ಜಾಗಕ್ಕೆ ಬರುವುದಕ್ಕೆ ನಿರ್ಬಂಧ ಹೇರಿದ್ದು ಎಷ್ಟು ಮಟ್ಟಿಗೆ ಸರಿ? ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ a s patil nadahalli ಈ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ವ್ಯವಸ್ಥಿತ ಷಡ್ಯಂತ್ರ ನಡೆಸಿತ್ತು. ಅದರ ವಿರುದ್ಧ ಹೇಳಿಕೆಯನ್ನು ಕೊಟ್ಟಿತ್ತು. ಯಾವುದೇ ಧರ್ಮ ಮತ್ತು ಯಾವುದೇ ಸಮಾಜವನ್ನು ಹೊಡಿಲಿಕ್ಕೆ ಹೋಗ್ಬೇಡಿ, ಅದರ ಪಾಪ ಪಾಪಕ್ಕೆ ನೀವು ಹೊಣೆಗಾರರಾಗಬೇಡ್ರಿ ಅಂತ. ಅದಕ್ಕೆ
ಅವರು ರೈತ ಶ್ರೀಗಳು ಮತ್ತು ರೈತರ ಮಠ ಅಂತ ಹೇಳಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ, ಮಹಾರಾಷ್ಟ್ರ ಭಾಗದಲ್ಲಿ ಅವರಿಗೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಮತ್ತು ಅವರು ಕಾಯಕ ಯೋಗಿ ಸ್ವಾಮಿಗಳು. ಅವರು ಯಾವುದೇ ರೀತಿಯಾದಂಥ ಬೂಟಾಟಿಕೆ ಮಾಡುವಂಥ ಸ್ವಾಮಿಗಳಲ್ಲ. ಮತ್ತು ಅವರು ಮುದ್ದೇಬಿಹಾಳ ತಾಲೂಕಿನ ಮಣ್ಣಿನ ಮಗ ಕೂಡ ಹೌದು. ಹೀಗಾಗಿ ಅವರು ಅವರು ಹುಟ್ಟಿದ ಜಾಗಕ್ಕೆ ಬರೋದಕ್ಕೆ ಪ್ರತಿಬಂಧಕ ನಿಷೇಧಾಜ್ಞೆ ಮಾಡಿರ್ತಕ್ಕಂಥದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಹಿಂದೂ ಸಮಾಜದ ಒಬ್ಬ ಬಂಧುವಾಗಿ, ವ್ಯಕ್ತಿಯಾಗಿ ಮತ್ತು ಮುದ್ದೇಬಿಹಾಳ ತಾಲೂಕಿನ.